ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಪ್ರಮುಖವಾಗಿ ಆ ಇನ್ನು ಪಂಚಾಯಿತಿಯ ವ್ಯವಸ್ಥೆಗಳಾಗಿರ್ಬೋದು, ಹಾಗೆ ಈ ಒಂದು ಮೇಗುಂದ ಹೋಬಳಿ ಭಾಗದಲ್ಲಿ ಉಂಟಾಗಿರುವಂತಹ ಗುಂಡಿಗಳ ಸಮಸ್ಯೆ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳು, ತಾಲೂಕಿನ ಆಡಳಿತ ವ್ಯವಸ್ಥೆಯಲ್ಲಿ ಉಂಟಾಗಿರುವಂತಹ ಕೆಲವೊಂದು ಗೊಂದಲಗಳು, ಎಲ್ಲ ವಿಚಾರಗಳ ಕುರಿತಾಗಿ ಮಾತನಾಡಲು ನಮ್ಮ ಜೊತೆ ಮೇಗುಂದ ಹೋಬಳಿ ಬಿಜೆಪಿಯ ಅಧ್ಯಕ್ಷರು ಹಾಗೂ ಪ್ರಸ್ತುತ ಹೇರೂರು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ಕಾರ್ತಿಕ್ ಎಚ್ ಪಿ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಹಾ ಸರ್, ಪ್ರಮುಖವಾಗಿ ಮೊದಲನೇದಾಗಿ ಆ, ಮೇಗುಂದ ಹೋಬಳಿ ಬಿಜೆಪಿ ಅಧ್ಯಕ್ಷರಾಗಿ ಹತ್ತತ್ರ ಒಂದು ವರ್ಷ ಈಗ ಆಗ್ತಾ ಬಂದಿದೆ. ಹೇಗಿದೆ ಒಂದು ಹೋಬಳಿ ಅಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆ ಯಾವ ರೀತಿಯಾಗಿ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ. ಹಲವಾರು ಎಲೆಕ್ಷನ್ಗಳು ಬಂದು ಮಧ್ಯದಲ್ಲಿ ಸೊಸೈಟಿ ಎಲೆಕ್ಷನ್ ಆಗಿರಲಿ, ಹಾಗೆ ತುಂಬ ಎಲೆಕ್ಷನ್ ಎಲ್ಲ ಬಂತು. ಇದು ಮ್ಯಾಮ್ಕೋಸ್ ಎಲೆಕ್ಷನ್, ತುಂಬ ಎಲೆಕ್ಷನ್ಗಳನ್ನ ಒಟ್ಟಿಗೆ ಸೇರಿಸಿ ಎಲ್ಲ ಕಾರ್ಯಕರ್ತರೊಂದಿಗೆ ಎದುರಿಸಿದ್ದೀವಿ. ಈ ಒಂದು ಸರ್ಕಾರ ಆಡಳಿತದ ನಡುವೆಯೂ ಕೂಡ ನಾವು ಉತ್ತಮವಾದ ಸಾಧನೆ ಎಲೆಕ್ಷನ್ಗಳಲ್ಲಿ ಮಾಡಿದ್ದೀವಿ ಅಂತ ಹೇಳ್ಬೋದು. ಚೆನ್ನಾಗಿ ನಡೀತಾ ಇದೆ, ಸಂಘಟನೆ ಆಗ್ತಾ ಇದೆ, ಚೆನ್ನಾಗಿ ಆಗ್ತಾ ಇದೆ.
ಓಕೆ, ಪ್ರಮುಖವಾಗಿ ನಿಮ್ಮ ಸರ್ಕಾರ ಇಲ್ಲ ರಾಜ್ಯದಲ್ಲಿ, ನಿಮ್ಮ ಶಾಸಕರಿಲ್ಲ, ಯಾವುದೇ ಇಲ್ಲ, ಎದುರಾಳಿ ಸಂಪೂರ್ಣವಾಗಿ ಕಾಂಗ್ರೆಸ್ನ ಇರ್ತಕ್ಕಂಥದ್ದು, ಕಾಂಗ್ರೆಸ್ನ ಶಾಸಕರು ಇರುವಂಥದ್ದು, ಅವ್ರದ್ದೇ ಸರ್ಕಾರ ಇದೆ, ಅಲ್ಲಿನ ಶಾಸಕರು ಕೂಡ ನಿಗಮ ಮಂಡಳಿ ಅಧ್ಯಕ್ಷರಾಗಿರುವಂಥದ್ದು. ನಿಮ್ಮ ಕೈಲಿ ಈಗ ಯಾವುದೇ ಅಧಿಕಾರಗಳಿಲ್ಲ ಸ್ಥಳೀಯ ಸಂಸ್ಥೆಗಳನ್ನು ಹೊರತುಪಡಿಸಿದ್ರೆ. ಹೇಗಿದೆ ಈ ಒಂದು ಒತ್ತಡದ ನಡುವೆಯೂ ಕೂಡ ಸಂಘಟನೆ ಮಾಡ್ತಾ ಇರುವಂಥದ್ದು ಎಷ್ಟು ಕಷ್ಟ?
ಹೌದು, ಡೆಫಿನೆಟ್ ಆಗಿ ಕಷ್ಟ ಆಗೇ ಆಗುತ್ತೆ. ಯಾಕೆಂದರೆ ಕಾರ್ಯಕರ್ತರಾಗಿರ್ಬೋದು, ಯಾರು ಕೂಡ ಇವು ಮುಂದೆ ಬರೋದಿಲ್ಲ ನಮಗೆ. ಮುಂದೆ ಬಂದು ನಮ್ಗೆ ಸಪೋರ್ಟ್ ಮಾಡೋದಾಗ್ಲಿ ಅಥವಾ ಎದುರಾಗಿ ಬರೋದಿಲ್ಲ. ಯಾಕಂದರೆ ಅಲ್ಲೊಂದು ಎಲ್ಲ ಆಡಳಿತದ ಪಕ್ಷದವರು ಎಲ್ಲ ಅವ್ರನ್ನ ಅವ್ರನ್ನ ಕಣ್ಣಿಟ್ಟಿದ್ದಾರೆ ಅಂತೇಳಿ ಅವರು ಒಂಚೂರು ಹೆದರ್ಕೊಂಡು ಮುಂದೆ ಬರೋದಕ್ಕೆ ಹೆದರ್ಕೊಳ್ತಾರೆ. ಆದರೂ ಕೂಡ ನಾವು ಕೆಲ ಎಲ್ಲರನ್ನೂ ಕೂಡ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡಿ ಬಹಳಷ್ಟು ಸರ್ಕಾರದ ಒಂದು ದುರಾಡಳಿತದ ವಿರುದ್ಧವಾಗಿ ನಾವು ಪ್ರತಿಭಟನೆಗಳನ್ನು ಮಾಡಿದ್ದೀವಿ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಕೂಡ ಸಪೋರ್ಟ್ ಮಾಡಿದ್ದಾರೆ, ಕಾರ್ಯಕರ್ತರು ಬರ್ತಿದ್ದಾರೆ. ತುಂಬ ತುಂಬ ನಮ್ಮ ಕಾರ್ಯಕರ್ತರ ಮೇಲೆ ಕೇಸ್ಗಳು ಹಾಕಿರುವ ಹಾಕುವಂಥದ್ದಾಗಿರ್ಬೋದು, ಅಥವಾ ಏನೋ ಒಂದು ಸಣ್ಣ ಪುಟ್ಟ ಬೇಲಿ ಗಲಾಟೆ ಇದ್ರೂ ಕೂಡ ನೀ ನಮ್ಮ ಪಕ್ಷಕ್ಕೆ ಬಂದ್ಬಿಡು, ನಾವು ಸಪೋರ್ಟ್ ಮಾಡ್ತೀವಿ, ಈ ಥರದ್ದೆಲ್ಲ ಒಂದು ಆಮಿಷಗಳನ್ನು ಕೊಟ್ಟು ನಮ್ಮನ್ನ ಎಲ್ಲೋ ಒಂದು ಕಾರ್ಯಕರ್ತನ ಸೆಳೆಯುವಂಥ ಒಂದು ಪ್ರಯತ್ನಗಳು ಬಹಳಷ್ಟು ನಡೆದಿದ್ದಾವೆ. ಆದರೂ ಕೂಡ ನಮ್ಮ ಕಾರ್ಯಕರ್ತರು ಧೃತಿಗೆಡ ಧೃತಿಗೆಡದೆ ನಮ್ಮೊಟ್ಟಿಗೆ ನಿಂತಿದ್ದಾರೆ. ಖುಷಿ ಆಗುತ್ತೆ. ಇದನ್ನ ನಾವೆಲ್ಲ ಒಂದು ಸಂಘಟಿತವಾಗಿ ತಗೊಂಡು ಹೋಗಿ ಒಂದು ಉತ್ತಮವಾದ ವಿರೋಧ ಪಕ್ಷವಾಗಿ ನಾವು ಮೂಡಿ ಬರ್ತೀವಿ ಅಂತ ಒಂದು ಆತ್ಮವಿಶ್ವಾಸ ಇದೆ.
ಆ, ಪ್ರಮುಖವಾಗಿ ಆ ಆಡಳಿತ ಪಕ್ಷ ಅವರಿದ್ದ ಸಂದರ್ಭದಲ್ಲಿ ಆ ವಿರೋಧ ಪಕ್ಷದವರಿಗೆ ತೊಂದರೆಗಳು ಕೆಲವೊಂದು ಭಾಗದಲ್ಲಿ ಕೂಡ ನೀಡ್ತಾ ಇರ್ತಾರೆ. ಹಾಗೆ ನಿಮ್ಮ ಒಂದು ಭಾಗದಲ್ಲಿ, ಮೇಗುಂದ ಭಾಗದಲ್ಲಿ ಆ ಯಾವ ರೀತಿಯಾದ ತೊಂದರೆಗಳು ನಿಮ್ಮ ಕಾರ್ಯಕರ್ತರಿಗೆ ಆಗ್ತಾ ಇದೆ?
ಕಾರ್ಯಕರ್ತರಿಗೆ ನೋಡಿ, ನಾವು ಲಾಸ್ಟ್ ಟೈಮ್ ಸೊಸೈಟಿ ಎಲೆಕ್ಷನ್ ಅಲ್ಲಿ ಒಂದು ಏನೋ ಒಂದು ಸಣ್ಣ ಘಟನೆ ಆಯಿತು.
ಹೌದು,
ಅವಾಗ ತುಂಬಾ ನಮ್ಮ ಕಾರ್ಯಕರ್ತರ ಮೇಲೆ ನಮ್ಮ ಎಲೆಕ್ಷನ್ಗೆ ಮುಕ್ತವಾಗಿ ಸಪೋರ್ಟ್ ಮಾಡಿದ್ರು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಎಲ್ಲ ಒಂದು ಕಾರ್ಯಕರ್ತರ ಮನೆಗೂ ಬೆಳಿಗ್ಗೆ ಪ್ರಕರಣ ದಾಖಲಿಸಿದ್ರು.
ಕೆಲವರ ಮೇಲೆ ಪ್ರಕರಣವನ್ನು ಕೂಡ ದಾಖಲು ಮಾಡಿ.
ರಾತ್ರಿ ರಾತ್ರಿ ಪೊಲೀಸರು ಬರುವಂಥದ್ದು, ಆ, ಬೆಳಿಗ್ಗೆ ಮುಂಚೆ ಬರುವಂಥದ್ದು, ಬಂದ್ಬಿಟ್ಟು ಹೇಳೋದು, ನೀವು ಆ, ಅಲ್ಲಿ ಬಿ ಜೆ ಪಿ ಬಿಟ್ಟು ಬೆ- ಕಾಂಗ್ರೆಸ್ಸಿಗೆ ಬನ್ನಿ, ನಾವು ನಿಮ್ಮಲ್ಲಿ ಏನು ಏನು ಡಿಸ್ಟರ್ಬ್ ಮಾಡೋದಿಲ್ಲ, ಆ ಥರ ಅಂತ ಒಂದು ಆ, ಹೇಳುವಂಥದ್ದು, ಇಂಡೈರೆಕ್ಟ್ ಆಗಿ ಹೇಳುವಂಥದ್ದು, ಆ, ಇಂಥದ್ದೆಲ್ಲ ಇದೆ. ರಾತ್ರಿ ರಾತ್ರಿ ಬಂದು ಆ, ಕಾರ್ಯಕರ್ತರಿಗೆ ವಿಚಾರಿಸುವಂಥದ್ದು. ಎಲ್ಲರೂ ಆ, ಮ್, ಕಾರ್ಯಕರ್ತರು ಮನೇಲಿ ಇರೋದೇ ಒಂದು ಆ, ಹೆದರ್ತಾ ಇದ್ದಾರೆ ಮನೇಲಿ ಇರೋದಕ್ಕೆ. ಆ ಥರ ಒಂದು ಸಿಚುವೇಶನ್ನ ಕ್ರಿಯೇಟ್ ಮಾಡಿದ್ರು. ಆ, ಬಹಳಷ್ಟು ಗ- ಆಗಿದೆ ಈ ಥರ.
ಓಕೆ, ಜೊತೆಗೆ ಬಹುತೇಕ ಮೇಗುಂದ ಹೋಬಳಿ ಅಧ್ಯಕ್ಷರಾಗಿರುವಂತಹ ಕಾರ್ತಿಕ್ ಎಚ್ ಪಿ ಅವರಿಗೂ ಕೂಡ ವೈಯಕ್ತಿಕವಾಗಿ ತೊಂದರೆ ಆಗುವಂತ ಕೆಲಸವನ್ನು ಕೂಡ ಮಾಡಿದ್ರು ಅನ್ನೋ ಮಾಹಿತಿ ಕೂಡ ಇದೆ. ನಿಮ್ಗೆ ಯಾವ ರೀತಿಯಾದ ತೊಂದರೆಯನ್ನು ಕೊಡ್ತಾ ಇದ್ದಾರೆ ವೈಯಕ್ತಿಕವಾಗಿ?
ಅಲ್ಲ, ವೈಯಕ್ತಿಕವಾಗಿ ಅಂತ ಹೇಳಲಿಕ್ಕೆ ನಮ್ಮ ಹತ್ರ ಏನೋ ಅಷ್ಟು ಸಾಕ್ಷಿ ಏನಿಲ್ಲ.
ಓಕೆ
ಆ, ಆದ್ರೂ ಕೂಡ ಆ, ಹೇಳಲಿಕ್ಕೆ ಆಗೋದಿಲ್ಲ, ಆ, ಇದು ಇರ್ಬೋದು. ಬಟ್ ಅದೇ ಆ, ಈಗ ವೈಯಕ್ತಿಕ ಅಂತಲ್ಲ, ಎಲ್ಲೋ ಒಂದ್ ಕಡೆ ಆ, ಆಡಳಿತದ ಮೇಲೆ ಎಲ್ಲೋ ಒಂದು ಆ, ಇದಿಲ್ಲ ಅಂತನೂ ಹೇಳ್ಬೋದು.
ಓಕೆ ಹಿಡಿತಾ ಇದ್ದಾರೆ ಒಂದು
ಆ, ಆ, ಇದು ಹಿಡಿತ ಇಲ್ಲದೆ ಇರುವಂಥದ್ದು ಅಂತನೂ ಹೇಳ್ಬೋದು. ಆ, ಈ- ಎಲ್ಲಿ ಒಂದು ಈಗ ಒತ್ತುವರಿ ತೆರವಾಗಿರ್ಬೋದು, ಈ ಥರದ ಏನೇ ಆದ್ರೂ ಕೂಡ ಆ, ಅಲ್ಲಿ ಎಷ್ಟೇ ಹೇಳಿದ್ರು ಕೂಡ ಆ, ಎಲ್ಲ ಡಾಕ್ಯುಮೆಂಟ್ಸ್ ಇದ್ರೂ ಕೂಡ ಇಲ್ಲ ನಾವು ಕಿತ್ತು ಬಿಡ್ತೀವಿ ಮಾಡ್ಬಿಡ್ತೀವಿ ಅಂತ ಹೇಳಿ ಒಂದು ಸರ್ವಾಧಿಕಾರ ಒಂದು ಧೋರಣೆ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನಿದೆ ಅದನ್ನು ಕೂಡ ಎಲ್ಲೋ ಒಂದು ಇದು ಮಾಡುವಲ್ಲಿ ವಿಫಲ ಆಗಿದೆ ಆಡಳಿತ ಅಂತೇಳಿ ಹೇಳ್ಬೋದು.
ಅವರ ಒಂದು ಧೋರಣೆ ಜೊತೆಗೆ ಇವರ ಒಂದು ದ್ವೇಷದ ರಾಜಕಾರಣ ಎರಡು ಒಟ್ಟಾಗಿ ಸೇರಿದ್ಯಾ ಅಂತ
ಆ ಹೇಳಲಿಕ್ಕಾಗಲ್ಲ ಅದು ಏನು ಅಂತೇಳಿ. ಆ ಇದ್ರೂ ಇರ್ಬೋದು, ಇಲ್ದೇನೆ ಇರ್ಬೋದು.
ಓಕೆ,
ಹ್ಮ್
ಆ ಜೊತೆಲಿ ಕಾರ್ತಿಕ್ ಅವರು, ನೀವು ಪ್ರಮುಖವಾಗಿ ಏನು ಹೇರೂರು ಪಂಚಾಯಿತಿಯ ಸದಸ್ಯರಾಗಿ ಕೂಡ ಮೊದಲ ಬಾರಿ ಆಯ್ಕೆಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಹೇಗಿದೆ ಹೇರೂರು ಗ್ರಾಮ ಪಂಚಾಯತಿ ಸದಸ್ಯರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಖರ್ಚು ನಮ್ಮ ಒಂದು ಇತಿಮಿತಿಯಲ್ಲಿ ನಾವು ಚೆನ್ನಾಗೇ ಮಾಡ್ಕೊಂಡು ಹೋಗ್ತಾ ಇದ್ವಿ. ಒಂದು ಏನು ಒಂದು ಆ ಜನರ ಒಂದು ಬೇಡಿಕೆ ಇದೆ, ಆ ಅದನ್ನ ನಾವು ಸಣ್ಣ ಪುಟ್ಟದೆಲ್ಲ ಒಂದು ನಿವಾರಿಸ್ಲಿಕ್ಕೆ ಪ್ರಯತ್ನಗಳನ್ನ ಮಾಡ್ತಾ ಇದ್ವಿ. ನಮ್ಗೇನ್ ಬರೋದು ಅಂದ್ರೆ ಫಂಡ್ಸ್ ಬರೋದು ಏನಂದ್ರೆ ಇಲ್ಲಿ ಒಂದು ಫಿಫ್ಟೀನ್ ಫೈನಾನ್ಸ್ ಒಂದು ಕೇಂದ್ರದಿಂದ ಒಂದು ದುಡ್ಡು ಬರುತ್ತೆ ಬಿಟ್ರೆ ಈ ಪಂಚಾಯತಿ ಕೂಡ ಸಣ್ಣದು.
ಓಕೆ,
ಇಲ್ಲಿ ಯಾವುದೇ ಒಂದು ಆ ಇನ್ಕಮ್ ಇಲ್ಲ ಈ ಪಂಚಾಯತಿ. ಬರೀ ಒಂದು ಕಂದಾಯ, ಮನೆ ಕಂದಾಯ ಒಂದು ಬಿಟ್ರೆ ಯಾವುದೇ ಆ, ಮಳಿಗೆಗಳ ಬಾಡಿಗೆ ಬಾಡಿಗೆ ಆಗ್ಲಿ ಏನೂ ಕೂಡ ಬರ್ತಾ ಇಲ್ಲ.
ಅಂದ್ರೆ ಪಂಚಾಯತಿಗೆ ಆದಾಯ ಕಡಿಮೆ ಇದೆ.
ಹಾಗಾಗಿ ಆದಾಯ ಕಮ್ಮಿ ಇದೆ. ಇಂಥ ಒಂದು ಸಣ್ಣ ಪಂಚಾಯತಿನಲ್ಲಿ ನಮ್ಮ ಸರ್ಕಾರದ ನೆರವಿನ ಅವಶ್ಯಕತೆ ಇದೆ. ಆ ಥರದ್ದು ಯಾವುದೇ ನೆರವು ಸಿಗ್ತಾ ಇಲ್ಲ. ಮುಂಚೆ ಆ, ಶ- ಹಾ ಶಾಸನಬದ್ಧ ಅನುದಾನ ಅಂತೆಲ್ಲ ಬರ್ತಾ ಇತ್ತು ಮುಂಚೆ, ಆ ಥರದ್ದು ಯಾವುದು ಬರ್ತಾ ಇಲ್ಲ ಈಗ.
ಅಂದ್ರೆ ರಾಜ್ಯ ಸರ್ಕಾರದಿಂದ ಏನಾದರೂ ನಿಮ್ಮ ಒಂದು ಹ್ಮ್ ಅಂದ್ರೆ ರಾಜ್ಯ ಸರ್ಕಾರದಿಂದ ಏನಾದ್ರು ಅನುದಾನ ಬರ್ತಾ ಇದೆಯಾ?
ಯಾವುದೇ ಅನುದಾನಗಳು ಬರ್ತಾ ಇಲ್ಲ. ಆಶ್ರಯ ಮನೆ ಆಗಿರ್ಬೋದು, ಆಶ್ರಯ ಮನೆಗಳನ್ನು ಕೊಟ್ಟಿಲ್ಲ ಈ ಸರ್ಕಾರ ಬಂದ ಮೇಲಿಂದ.
ಓಕೆ, ಹ್ಮ್
ಆ, ಆ, ಅದೇ ರೀತಿ ಈಗ ಮುಂಚೆ ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇತ್ತು ಮುಂಚೆ, ಬಟ್ ಈಗ ಅದ್ರೂ ಕೂಡ ಇಲ್ಲ.
ಹ್ಮ್ ಹೌದು,
ಅದನ್ನಾರು ನಮ್ಮನ್ನ ಕೇಳಿ ನಾವು ಮಾಡುವಂತದ್ದಾಗಿದ್ರೆ ಈಗ ಆ, ಒಂದು ಪಂಚಾಯತ್ ರಾಜ್ ವಿಕೇಂದ್ರೀಕರಣ ಅಂತ ಏನು ಬರುತ್ತೆ, ಅದರಲ್ಲಿ ನಮ್ಗೆಲ್ಲ ಒಂದು ಆ, ನ್ಯಾಯ ಕೊಟ್ಟಂಗೆ ಆಗ್ತಾ ಇತ್ತು ಏನೋ ಅಂತ.
ಕರೆಕ್ಟ್. ಹ್ಮ್ ಓಕೆ, ಒಂದ್ ಸ್ವಲ್ಪ ಅನುದಾನ ಸಿಗ್ತಾ ಇತ್ತು. ಹೌದು.
ಈಗ ಏನಿಲ್ಲ, ಈಗ ವಿಕೇಂದ್ರೀಕರಣನೇ ಇಲ್ಲ ಪಂಚಾಯತ್ ರಾಜಲ್ಲಿ, ಎಲ್ಲ ಒಬ್ರು ಡಿಸೈಡ್ ಮಾಡೋದಾಗಿದೆ. ಇಡೀ ಒಂದು ಏನೊಂದು ಹತ್ತಿಪ್ಪತ್ತು ಕೋಟಿ ಏನ್ ಬರುತ್ತೆ,
ಅದು ಕೂಡ ಆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಅನುದಾನ ಕೂಡ ಶಾಸಕರ ಬಳಿ ಇರುವಂತ.
ಹಾ ಇಪ್ಪತ್ತು ಮೂವತ್ತು ಕೋಟಿ ಒಬ್ಬ ವ್ಯಕ್ತಿ ಡಿಸೈಡ್ ಮಾಡುವಂತ ಒಂದು ವ್ಯವಸ್ಥೆಯಲ್ಲಿ ಈಗ ನಾವು ನೋಡ್ತಾ ಇದ್ದೀವಿ. ಸೊ ಇದನ್ನೆಲ್ಲ ಒಂದು ವಿಕೇಂದ್ರೀಕರಣ ಮಾಡಿ ಪಂಚಾಯತ್ಗಳಿಗೆ ಒಂದು ಕೊಡುವಂಥದ್ದು. ಈಗ ಅವರು ಇಲಾಖೆಗಳಿಗೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಇಲಾಖೆಗಳಿಗೆ ಯಾಕೆ ಕೊಡ್ತೀರಾ? ಇಲಾಖೆಗಳಿಗೆ ದುಡ್ಡು ಬರ್ತಾ ಇಲ್ವಾ? ಮುಂಚೆ ಬರ್ತಾ ಇತ್ತಲ್ಲ, ಇದು ಶಿಕ್ಷಣ ಇಲಾಖೆಗೆ ಒಂದೊಂದು ಸ್ಕೂಲ್ಗಳಿಗೆ ಸುಮಾರು ಐವತ್ತು ಸಾವಿರ ರೂಪಾಯಿ ಹಿಂಗೆ ಕಂಪೌಂಡ್ ಮಾಡಿ ಅಂತ ಕೊಡ್ತಾ ಇದ್ರು ಮುಂಚೆ. ಈಗೆಲ್ಲ ಕೂಡ ಎನ್ ಆರ್ ಇ ಮಾಡಿ ಅಂತ ಹೇಳ್ತಾ ಇದ್ದಾರೆ ಬಿಟ್ರೆ ಈ ಇಲಾಖೆಗಳಿಂದ ಯಾವ್ದು ದುಡ್ಡು ಬರ್ತಾ ಇಲ್ಲ. ಅವ್ರು ಮೇಂಟೆನೆನ್ಸ್ಗೆ ಕೊಡುವಂಥದ್ದನ್ನ ಕಂತುಗಳಲ್ಲಿ ಕೊಡ್ತಾರೆ, ಎರಡ್ ಸಾವಿರ ಮೂರ್ ಸಾವಿರ ಕಂತುಗಳಲ್ಲಿ ಕೊಡುವಂಥದ್ದಾಗಿದೆ. ಈಗ ಏನೊಂದು ಹತ್ತು ಸಾವಿರ ರೂಪಾಯಿ ಬರ್ಬೋದು ಒಂದೊಂದು ಸ್ಕೂಲ್ಗಳಿಗೆ.
ಹ್ಮ್
ಇಂಥ ಒಂದು ವ್ಯವಸ್ಥೆನಲ್ಲಿ ನಮಗೆ ಪಂಚಾಯತ್ಗಳಿಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಅನುದಾನ ಕೊಟ್ರೆ ನಾವು ಒಂದ್ ಸ್ವಲ್ಪ ಏನೋ ಒಂದು, ಈಗೆಲ್ಲ ಹೇಳ್ತಾರೆ ಇಲ್ಲಿ ಈಗ ಫ್ಲಡ್ ಬರುತ್ತೆ, ಈಗ ಈಗ ನಮ್ದಲ್ಲಿ ಹುತ್ತಿನ ಗದ್ದೆಲ್ಲ ಅಷ್ಟೇ, ಎಲ್ಲ ನ್ಯೂಸಲ್ಲೆಲ್ಲ ಬಂತು, ದರ ಜರಿದಿದೆ ಅಂತೇಳಿ ನ್ಯೂಸ್ ಬಂತು.
ಹೌದು.
ಪಂಚಾಯತಿಯವ್ರು ಹೋಗಿ ಏನ್ ಮಾಡ್ಬೋದು? ಹೋಗಿ ಒಂದು ಫೋಟೋ ತೆಕ್ಕೊಂಬಂದ್ ಬಂದ್ಬಿಟ್ರೆ ನಮ್ಮಿಂದ ಏನು ಮಾಡೋಕ್ಕಾಗ್ತಾ ಇಲ್ಲ. ಅವ್ರಿಗೆ ಸ್ಪಂದನೆ ಕೊಡ್ಲಿಕ್ಕೆ ನಮ್ಮ ಹತ್ರ ಯಾವುದೇ ಒಂದು ಸಂಪನ್ಮೂಲ ಇಲ್ಲ. ಇಂಥ ಒಂದು ಪಂಚಾಯತ್ ರಾಜ್ ವ್ಯವಸ್ಥೆನಲ್ಲಿ, ಇಂಥ ಒಂದು ವ್ಯವಸ್ಥೆನಲ್ಲಿ ನಾವಿದ್ದೀವಿ. ಏನೋ ಒಂದು ಫ್ಲಡ್ ಇಂದ ಫ್ಲಡ್ನಾರು ಹಂಚ್ಬೋದಪ್ಪ ನಾವು ಒಂದೊಂದು ಪಂಚಾಯತಿಗೆ ತುರ್ತು ಒಂದು ಪರಿಸ್ಥಿತಿನಲ್ಲಿ ಒಂದೊಂದು ಐದೈದು ಲಕ್ಷನ ಹತ್ತೈದು ಲಕ್ಷನ ಹಂಚ್ಬೋದು. ಎಲ್ಲೋ ಅವಾಗ ನಾವು ಹೋದಲ್ಲಿ ಒಂದು ಒಂದು ಹತ್ತು ಸಾವಿರನಾರು, ಹೌದು, ಒಂದು ಹತ್ತು ಸಾವಿರ ಕೊಟ್ರೆ ನಮ್ಗೊಂದು ಅವ್ರಿಗೊಂದು ಸಮಾಧಾನ ಆಗುತ್ತೆ.
ಒಂದು ತಾತ್ಕಾಲಿಕವಾಗಿ ಆದ್ರೂ ಆ ಸಮಸ್ಯೆ ಬಗೆಹರಿಯುತ್ತೆ.
ಇಲ್ಲ ಅಂದ್ರೆ ಏನ್ ಹೇಳ್ತಾರೆ, ಬರೀ ಫೋಟೋ ತೆಕ್ಕೊಂಡು ಹೋಗ್ತಾರೆ ಪಂಚಾಯತಿಯವರು ಅಂತ ಹೇಳ್ತಾರೆ. ಇಂಥ ಒಂದು ಹೌದು ಕೊಡ್ಲಿ, ಎಲ್ಲ ಒಂದು ಪಂಚಾಯತಿಗೂ ಕೊಡ್ಲಿ, ಒಂದು ಹತ್ತತ್ತು ಲಕ್ಷನ ಕೊಡ್ಲಿ, ಅದು ಖಾಲಿ ಆದ್ರೆ ಬೇಕಾದ್ರೆ ಮತ್ತೆ ಕೊಡ್ಲಿ. ಆ ಥರ ಒಂದು ಒಂದು ಸಂಪನ್ಮೂಲವನ್ನು ಕೊಡ್ಬೇಕು.
ಹೌದು,
ಅವಾಗ ನಾವು ಕೂಡ ಏನೋ ಒಂದು ಕೆಲಸ ಮಾಡ್ಬೋದು. ಇಲ್ಲಾಂದ್ರೆ ಎಲ್ಲಿ ನಾವು ನಾವೊಬ್ಬರೇ ಸಿಗೋದು, ಪಂಚಾಯತಿ ಮೆಂಬರ್ಸ್ ಜನಗಳಿಗೆ ಸಿಗುವಂಥದ್ದು ಮಾತಾಡ್ಲಿಕ್ಕೆ.
ಕರೆಕ್ಟ್. ಜನರ ಕೈಯಲ್ಲಿ ಸಿಗುವಂತದ್ದು ಪಂಚಾಯತಿ ಮೆಂಬರ್.
ಹೌದು, ಆದ್ರೆ ನಮ್ ಕೈಯಲ್ಲಿ ಏನೂ ಇಲ್ಲ, ಕೈ ಖಾಲಿ ಆಗಿದೆ.
ಓಕೆ.
ಆ, ಇಂಥ ಒಂದು ಸಮಸ್ಯೆಲಿ ಎಲ್ಲಾ ಹೆಚ್ಚು ಕಮ್ಮಿ ಎಲ್ಲಾ ಸದಸ್ಯರದ್ದು ಅದೇ ಸಮಸ್ಯೆ. ಅದರಲ್ಲೂ ಕೂಡ ಇಂಥ ಒಂದು ಊರಿನ ಒಂದು ಆ ರೂರಲ್ ಪಂಚಾಯತ್ಗಳಲ್ಲಿ ಸ್ವಲ್ಪ ಸಮಸ್ಯೆಗಳ ಸಂಪನ್ಮೂಲ ಹೆಚ್ಚೇ ಇದೆ ಅಂತ ಹೇಳ್ಬೋದು.
ಯಾಕೆ ಅದು ನಿಮ್ಮ ಹೇರೂರು ಪಂಚಾಯತಿಯಲ್ಲಿ ಈಗ ಹೆಚ್ಚಿನ ಸಮಸ್ಯೆಗಳು ಕಂಡು ಬರ್ತವೆ. ಅದರಲ್ಲೂ ಪ್ರಮುಖವಾಗಿ ರಸ್ತೆಯಲ್ಲಿ ಬಿದ್ದಿರುವಂತಹ ಗುಂಡಿಗಳು, ನಿರಂತರವಾಗಿ ಅಪಘಾತಗಳು ಸಂಭವಿಸ್ತವೆ.
ಹೌದೌದು. ಹ್ಮ್.
ಇತ್ತೀಚೆಗೆ ಒಂದು ವಾರದ ಹಿಂದೆ ಸೀಗೋಡಿನಲ್ಲಿ ನಡೆದಂತ ಒಂದು ಅಪಘಾತ, ರಸ್ತೆ ಗುಂಡಿ ತಪ್ಪಿಸೋಕಾಗಿರುವಂತದ್ದು. ಬೇರೆ ಬೇರೆ ಭಾಗದಲ್ಲೂ ಕೂಡ ರಸ್ತೆಗಳು ಗುಂಡಿಗಳು ಬಿದ್ದಿರುವಂತದ್ದು. ಅದು ಎಲ್ಲವನ್ನು ಕೂಡ ನೋಡಿದ್ರೆ ಪಂಚಾಯತಿ ಆಡಳಿತ ನಡೆಸ್ತಾ ಇರೋರಾಗಿರ್ಬೋದು, ಏನೋ ಅನುದಾನ ಕೊಡ್ಬೇಕಾದಂತವ್ರು ಸಂಪೂರ್ಣವಾಗಿ ಕಣ್ಮುಚ್ಚಿ ಕುಳಿತಿದಾರ ಅಂತ ಹಾಗಾದ್ರೆ.
ಈಗ ರಸ್ತೆ ಗುಂಡಿಗಳು ಈಗ ಹೋದ ವರ್ಷಗಳು ಬಹಳಷ್ಟು ಬಿದ್ದಿತ್ತು.
ಹೌದು.
ಆ, ಅವಾಗೆಲ್ಲ ನಾವೆಲ್ಲ ಪ್ರತಿಭಟನೆ ಎಲ್ಲ ಮಾಡಿ ಮುಚ್ಚಿ ಮುಚ್ಚಿ ಗುಂಡಿ ಮುಚ್ಚಿ ಅನ್ನೋ ಒಂದು ಆ, ಅನ ಇದನ್ನೆಲ್ಲ ಮಾಡಿದ್ವಿ. ಅವಾಗ ಏನ್ ಹೇಳಿದ್ರು, ನೀವು ಈಗ ಈ ಬಿಜೆಪಿಯವರು ಬಾಯಿ ಮುಚ್ಚಿ ಅಂತೇಳಿ ನಮಗೆ ಹೇಳಿದ್ರು.
ಹೌದು. ಹ್ಮ್
ಸರಿ ಆಯ್ತು ಅಂತ ನೋಡಿದ್ರೆ ಏನೋ ಒಂದು ಸ್ಟೇಪೆ ಹಾಕೋದ್ರು ಅವರು.
ಹ್ಮ್
ನಮ್ಮ ಬಿಜೆಪಿಯವರ ಬಾಯಿ ಮುಚ್ಚೋ ಬದಲು ವೈಜ್ಞಾನಿಕವಾಗಿ ಒಂದು ಗುಂಡಿಯನ್ನು ಮುಚ್ಚಿದ್ದಿದ್ರೆ ಅದು ಸರಿಯಾಗಿ ಅಡಿಗಡೆ ಟಾರ್ ಹಾಕಿ ಮೇಲ್ಗಡೆ ಜಲ್ಲಿ ಕರೆಕ್ಟಾಗಿ ಒಂದು ವೈಜ್ಞಾನಿಕವಾಗಿ ಮುಚ್ಚಿದ್ದಿದ್ರೆ ಬರೀ ಒಂದೇ ಮಳೆಗೆ ಆ ಗುಂಡಿಗಳೆಲ್ಲ ಬಾಯಿ ತೆರ್ಕೊಂಡಿದ್ದಾವೆ.
ಹೌದು. ಹೌದು. ಬಂದಂತ ಒಂದು ತಿಂಗಳು ಮಳೆಗೆ ದೊಡ್ಡ ದೊಡ್ಡ ಗುಂಡಿ ಬಿದ್ದಿರುವಂಥದ್ದು.
ಒಂದು ತಿಂಗಳು ಒಂದೇ ಮಳೆಗೆ ಎಲ್ಲಾ ಗುಂಡಿಗಳು ಬಾಯಿ ತೆರ್ಕೊಂಡಿದ್ದಾವೆ. ಆ ಅದನ್ನ ವೈಜ್ಞಾನಿಕವಾಗಿ ಅವತ್ತೇ ಮುಚ್ಚಿದಿದ್ರೆ ಈಗ ಆ ಸಮಸ್ಯೆ ಬರ್ತಾ ಇರಲಿಲ್ಲ. ಈಗಾಗಲೇ ಈಗ ಬಾಯಿ ತೆರೆದಂತಹ ಒಂದು ಗುಂಡಿಗಳೇನಿದ್ದಾವೆ ಅವು ಮನುಷ್ಯರ ಜೀವ ಕೂಡ ಈಗ ತೊಂದರೆಗಳು ಕೊಡ್ತಾ ಇದ್ದಾವೆ.
ಹೌದು.
ಆಕ್ಸಿಡೆಂಟ್ಗಳು ನೋಡಿದ್ರಿ ನೀವು ಅಲ್ಲಿ ಮೊನ್ನೆ ಆಗಿದೆ ಹೌದು.
ಮೊನ್ನೆ ಆಗಿರುವಂತ ಒಂದು ಬಸ್ಸಿನ ಒಂದು ದುರಂತ.
ಮತ್ತೆ ಇಲ್ಲೇ ಜಲದುರ್ಗದಲ್ಲಿಯೂ ಕೂಡ ಅಲ್ಲೂ ಕೂಡ ನನ್ನ ಕಣ್ಣೆದುರುಗಡೆನೆ ಆಗಿದ್ದದ್ದು ಆಕ್ಸಿಡೆಂಟ್.
ಹೌದು. ಹೌದು.
ಒಂದು ಓಮ್ನಿ ಹೋಗ್ತಾ ಇತ್ತು, ಅಲ್ಲಿ ಅವನು ಸಡನ್ ಆಗಿ ಗುಂಡಿ ಬಂತು ಅಂತೇಳಿ ಅವ್ನು ಬ್ರೇಕ್ ಹಾಕ್ದೆ, ಈ ಕಡೆ ಜಲ್ಲಿ ರಾಶಿ ಹಾಕಿದ್ದಾರೆ, ಹ್ಞೂ ಜಲ್ಲಿ ರಾಶಿ ಹಾಕಿಟ್ಟಿದ್ದಾರೆ.
ಇತ್ತೀಚೆಗೆ ಬಹುಶಃ ಒಂದ್ ಎರಡು ಮೂರು ದಿನದ ಹಿಂದೆ.
ಇಲ್ಲಿ ಅವ್ನು ಬ್ರೇಕ್ ಹಾಕ್ತಾನೆ, ಇಮಿಡಿಯೇಟ್ ಆಗಿ ಅವನಿಗೆ ಗೊತ್ತಾಗಿಲ್ಲ ಬಸ್ನವನಿಗೆ, ಅವ್ನು ಕಂಟ್ರೋಲ್ ಸಿಗ್ಲಿಲ್ಲ, ಅವ್ನು ಹೊಡೆದಿದ್ದಾನೆ, ಗ್ಲಾಸ್ ಎಲ್ಲ ಹೊಡೆದೋಗಿ ಪಾಪ ಅವರು ಹೊರಗಿಂದ ಹೊರಗಿಂದ ನಮ್ಗಾರ ಗೊತ್ತಿದೆ ಎಲ್ಲಿ ಗುಂಡಿ ಇದೆ, ಎಲ್ಲಿ ದಿನ ಓಡಾಡೋರಿಗೆ ಗೊತ್ತಿರುತ್ತೆ. ಆದ್ರೆ ಹೊರಗಡೆಯಿಂದ ಬರೋರು ಇರ್ತಾರಲ್ಲ ಪ್ರವಾಸಿಗರು, ಅವರಿಗೆ ತಿರುವುಗಳು ಇಲ್ಲಿ ಎಲ್ಲ ತಿರುವುಗಳು, ತಿರುವು ದಾಟಿದ ಕೂಡಲೇ ಇಲ್ಲಿ ಕೆಲವು ಸ್ವಲ್ಪ ಸ್ಟ್ರೈಟ್ ರೋಡ್ ಸಿಗುತ್ತೆ.
ಪ್ರವಾಸಿಗರು ಕೂಡ ಹೆಚ್ಚಾಗಿ ಬರ್ತಾರೆ.
ಅವಾಗ ಅವರು ಸ್ಪೀಡ್ ಆಗಿ ಬರಕ್ ಶುರು ಮಾಡ್ಬಿಡ್ತಾರೆ. ಅವರಿಗೆ ಒಂಥರ ಒಂದು ರಿಲೀಫ್ ಆಗಿ ಸ್ಪೀಡ್ ಬರಕ್ ಶುರು ಆಗ್ತಾರೆ. ಆದ್ರೆ ಸಡನ್ ಆಗಿ ಗುಂಡಿ ಬಂದ್ಕೊಂಡು ಅವ್ರಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅವಾಗ ಅವರಿಗೆ ಜೀವಕ್ಕೆ ಒಂದು ಅಪಾಯ ಅಂತ ಪರಿಸ್ಥಿತಿಗಳು ಬರುತ್ತೆ. ಈಗ ನಾವು ಗುಂಡಿ ಮುಚ್ಚಿ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ ಈ ಮಳೆಗಾಲದಲ್ಲಿ ಹೆಂಗ್ ಮುಚ್ಚೋದು ಅಂತೇಳಿ. ಹೌದು, ಈಗ ಮಳೆಗಾಲದಲ್ಲೂ ಕಷ್ಟ ಗುಂಡಿ ಮುಚ್ಚುವಂಥದ್ದು. ಆದ್ರೆ ನಾನು ಹೇಳ್ತೀನಿ, ಈಗ ಜೀವದ ಒಂದು ಸಮಸ್ಯೆಗಳು ಬರ್ತಾ ಇರೋದ್ರಿಂದ ನೀವು ಗುಂಡಿಗಳಿರುವಂತಲ್ಲಿ ಈಗ ಆಕ್ಸಿಡೆಂಟ್ ಝೋನ್ ಅಂತ ಏನು ಹಾಕ್ತೀರಾ ನೀವು, ನೀವು ಅಪಾಯ ಅಪಘಾತಕ್ಕೆ ಗುಂಡಿಗಳಿವೆ, ಅಪಘಾತಕ್ಕೆ ಎಚ್ಚರಿಕೆ ಅಂತೇಳಿ ನೀವು ಬೋರ್ಡ್ ಅನ್ನು ಹಾಕಿ ನೀವು ಆ ಅದನ್ನಾರು ಮಾಡಿ ನೀವು, ಅವಾಗ ಜೀವಗಳು ಉಳಿತವೆ ಅಂತೇಳಿ ನಾನೊಂದು ಸರ್ಕಾರಕ್ಕೆ ಈಗ ಒಂದು ವಿಷಯನ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಪ್ರಮುಖವಾಗಿ ಕಾರ್ತಿಕ್, ಅದರ ಜೊತೆ ನಾವು ನೋಡಿದ್ರೆ ಎಲ್ಲೋ ಅನ್ಕೊಂಡ್ರೆ ಪಂಚಾಯತಿ ಏನೀಗ ನಿಮ್ಮ ಹೇರೂರು ಪಂಚಾಯತಿಗೆ ಕಾಂಗ್ರೆಸ್ ಬೋರ್ಡ್ ಇರುವಂತದ್ದು, ಕಾಂಗ್ರೆಸ್ ಹೆಸರ ಬೆಂಬಲಿತ ಬೋರ್ಡ್ ಇರುವಂತದ್ದು. ಎಲ್ಲೋ ಅನ್ಕೊಂಡು ನೋಡ್ರೆ ಆಡಳಿತ ಅಥವಾ ಸ್ಥಳೀಯ ಸಂಸ್ಥೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಆ ಸಮಸ್ಯೆಗಳನ್ನ ಬಗೆಹರಿಸೋದು, ಅಭಿವೃದ್ಧಿ ಕೆಲಸ ಮಾಡುವಲ್ಲಿ ಒಂದ್ ರೀತಿ ವಿಫಲವಾಗ್ತಾ ಇದೆ ಅನ್ನೋ ಮಾತಿದೆ, ಹೌದಾ?
ಪಂಚಾಯತಿ ಲೆವೆಲಲ್ಲಿ ನಡೀತಾ ಇದೆ, ಅದೇ ಸ್ಪಂದನೆ ಮಾಡಲಿಕ್ಕೆ ಅದು ಸಂಪನ್ಮೂಲದ ಕೊರತೆ ಇದೆ. ಆ, ಆಮೇಲೆ ಈಗ ಎನ್ ಆರ್ ಇ ಜಿ
ಯಾಕಂದ್ರೆ ಸಂಪನ್ಮೂಲದ ಕೊರತೆ ಇದ್ರು ಕೂಡ ಈಗ ನಿಮ್ಮ ಬೋರ್ಡ್ ಕಾಂಗ್ರೆಸ್ ಇದೆ, ಇಲ್ಲಿನ ಶಾಸಕರು ಕಾಂಗ್ರೆಸ್ ಇರುವಂತದ್ದು, ಸರ್ಕಾರ ಕೂಡ ಕಾಂಗ್ರೆಸ್ ಇರುವಾಗ ಇಲ್ಲಿನ ಬೋರ್ಡ್ ನ ಸದಸ್ಯರು ಅಧ್ಯಕ್ಷರಾಗಿ ಅನುದಾನವನ್ನು ತರುವ ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ಫೇಲ್ಯೂರ್ ಆಗಿದ್ದಾರೆ ಅಂತ ಅನ್ಸ್ತಿಲ್ವಾ?
ಹ್ಮ್ ಹಾ ಹೌದು, ಇನ್ನು ಹೆಚ್ಚಿನ ಅನುದಾನ ತರ್ಬೋದಿತ್ತು. ಆ, ಇಲ್ಲೇ ಒಂದು ಎಲ್ಲ ಕೂಡ ಸೊಸೈಟಿ ಇರ್ಬೋದು, ಎಲ್ಲದೂ ಕೂಡ ಅವ್ರದ್ದೇ ಇರೋದ್ರಿಂದ ಆ ಮತ ಈಗ ಮತದಾರರು ಅವರಿಗೆ ಸಪೋರ್ಟ್ ಮಾಡಿದ್ದಾರೆ, ಆ ಹೆಚ್ಚಿನ ಮಾಡಿದ್ದಾರೆ.
ಎಸ್, ಹೌದು
ಅವರಿಗೊಂದು ಜಸ್ಟಿಸ್ ಕೊಡ್ಲಿಕ್ಕೂ ನ್ಯಾಯ ಕೊಡ್ಲಿಕ್ಕಾದ್ರು ಕೂಡ ಹೆಚ್ಚಿನ ಅನುದಾನ ತರಬೇಕಾಗಿತ್ತು. ಯಾಕೆಂದ್ರೆ ಇಲ್ಲೇ ಈಗ ಒಂದು ಒಂದು ನಮ್ಮ ಹುತ್ತಿನಗದ್ದೆ ಭಾಗದಲ್ಲಿ ಒಂದು ಬಹಳಷ್ಟು ಸಲ ಸುಮಾರು ಒಂದು ನಾಲ್ಕೈದು ವರ್ಷನೇ ಆಗಿರ್ಬೋದು, ಆ, ಒಂದು ರೋಡು ಆಲ್ಮೋಸ್ಟ್ ಕಟ್ ಆಗ್ಲಿಕ್ಕೆ ಬಂದಿದೆ, ಫುಲ್ ದರ ಎಲ್ಲ ಜರಿದ್ಬಿಟ್ಟು ಬಂದಿದೆ.
ಹೌದು ಹ್ಮ್ ಕರೆಕ್ಟ್. ಹ್ಮ್
ಅವಾಗಿಂದ ಫ್ಲಡ್ ಇಂದ ದುಡ್ಡು ಬರ್ತಾನೆ ಇದೆ.
ಹ್ಮ್
ಆ ಅವರು ಹೇಳ್ತಾರೆ ಬಂದ್ಬಿಟ್ಟು, ನೀವು ನಮ್ಗೆ ಸಪೋರ್ಟ್ ಮಾಡಿ ಕಾಂಗ್ರೆಸ್ ಅವರಿಗೆ, ನಾವು ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳಿ.
ಹ್ಮ್
ಪ್ರತಿ ಅದೊಂದು ಆಶ್ವಾಸನೆಯಾಗಿ ಉಳಿದಿದೆ ಬಿಟ್ರೆ ಅದಾದ್ಮೇಲೆ ಬಹಳಷ್ಟು ಬಿ ಸಿ ಎಲ್ ಡಿನೂ ಅವ್ರು ಗೆದ್ದಿದ್ದಾರೆ, ಆ ಇನ್ನು ಸೊಸೈಟಿನೂ ಗೆದ್ದಿದ್ದಾರೆ, ಬಹಳಷ್ಟು ಎಲೆಕ್ಷನ್ಗಳು ಅವ್ರು ಗೆದ್ದಿದ್ದಾರೆ.
ಹೌದು.
ಆದ್ರೂ ಕೂಡ ಅಲ್ಲಿಗೆ ಅವರಿಗೆ ಆ ಭಾಗದ ಜನತೆಗೆ ಹೌದು,
ಎಲ್ಲ ಕೈಯಲ್ಲಿ ಎಲ್ಲಾ ಅಧಿಕಾರ ಇದ್ರೂ ಕೂಡ ಅಭಿವೃದ್ಧಿ ಕೆಲಸ ಮಾಡುವಲ್ಲಿ ವಿಫಲರಾಗ್ತಾ ಇದ್ದಾರಾ ಅಂತ.
ಹಾ ಅದು ಡೆಫಿನೆಟ್ ಆಗಿ ಆಗ್ತಾ ಇದ್ದಾರೆ. ಅವರು ಅನುದಾನ ತರುವಲ್ಲಿ ಡೆಫಿನೆಟ್ ಆಗಿ ವಿಫಲ ಆಗಿದ್ದಾರೆ. ಅವರ ಜನತೆಗೆ ಅದರಿಂದ ಅನ್ಯಾಯ ಆಗಿದೆ ಅಂತಲೇ ಹೇಳ್ಬೋದು.
ಓಕೆ, ಪ್ರಮುಖವಾಗಿ ಕಾರ್ತಿಕ್ ಅವರೇ, ಈಗ ಇಲ್ಲಿ ಕಾಂಗ್ರೆಸ್ನ ಬೋರ್ಡ್ ಇದೆ ಒಂದಾದ್ರೆ ಬಿಜೆಪಿ ಸದಸ್ಯರು ಕೂಡ ಆರು ಏಳು ಜನ ಸದಸ್ಯರುಗಳು ನೀವು ಕೂಡ ಇರುವಂತದ್ದು. ಇನ್ನೇನು ಐದಾರು ಇನ್ನೊಂದು ಐದು ತಿಂಗಳಲ್ಲಿ ಚುನಾವಣೆ ಬರ್ತಾ ಇದೆ. ಹೇರೂರು ಪಂಚಾಯಿತಿಯಲ್ಲಿ ಪುನಃ ಬಿಜೆಪಿ ತನ್ನ ಅಧಿಕಾರವನ್ನು ಹಿಡಿಯಲು ಸಾಧ್ಯ ಇದೆಯಾ?
ಡೆಫಿನೆಟ್ ಆಗಿ ಸಾಧ್ಯ ಇದೆ. ಈ ಎಲ್ಲ ಒಂದು ಇವರ ಒಂದು ಧೋರಣೆ ಏನಿದೆ ಅದೆಲ್ಲ ಜನತೆಗೆ ನಾವು ಮನದಟ್ಟು ಮಾಡಿಕೊಡ್ತೀವಿ.
ಹ್ಮ್
ಈ ಧೋರಣೆ ಹೆಚ್ಚು ದಿವಸ ನಡೆಯೋದಿಲ್ಲ, ಧೋರಣೆ ಕೊನೆಗೊಳ್ಳಲೇಬೇಕು. ಇದನ್ನ ನಾವು ಮೆಟ್ಟಿ ನಾವು ಒಂದು ಈ ಭಾಗದಲ್ಲಿ ಬಿ ಜೆ ಪಿಯನ್ನ ತಂದೆ ತರ್ತೀವಿ ಅಂತ ಹೇಳ್ತೀವಿ. ಹಾಗೆ ಎಲ್ಲ ಕಾರ್ಯಕರ್ತರು ಕೂಡ ನಾವು ಹುರಿದುಂಬಿಸಿ ಈ ಒಂದು ಎಲೆಕ್ಷನ್ನ ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸ ಡೆಫಿನೆಟ್ ಆಗಿದೆ.
ಓಕೆ, ಕಾರ್ತಿಕ್ ಅವರ ಅದರ ಜೊತೆಯಲ್ಲಿ ಈಗೇನು ಇಲ್ಲಿನ ಒಂದು ವೈಫಲ್ಯಗಳ ವಿರುದ್ಧ ಪಂಚಾಯತಿ ಆಗಿರ್ಬೋದು, ಅಭಿವೃದ್ಧಿ ಕೆಲಸಗಳಾಗದೇ ಇರೋ ವಿಚಾರ ಆಗಿರ್ಬೋದು, ಈ ವಿಚಾರಗಳನ್ನ ಯಾವ ರೀತಿಯಾದ ಹೋರಾಟಗಳನ್ನ ಮಾಡುವುದರ ಮೂಲಕ ನೀವು ಜನರಿಗೆ ತಿಳಿಸ್ತೀರಾ?
ಈಗ ನೋಡಿ, ಸಮಸ್ಯೆಗಳು ಬಹಳ ಇದೆ. ಈಗ ನಾವು ಇದೇ ಇರ್ಬೋದು, ಯಾವುದೇ ಒಂದು ಹಕ್ಕುಪತ್ರ ಕೊಡುವಂಥದ್ದು ವಿಷಯ ಇರ್ಬೋದು, ಯಾವುದೇ ಕೂಡ ಹಕ್ಕುಪತ್ರ ಯಾರಿಗೂ ಕೊಟ್ಟಿಲ್ಲ.
ಹೌದು ಹೌದು ಹ್ಮ್ ಹ್ಮ್
ಏನೋ ಒಂದು ಹಕ್ಕುಪತ್ರ ಕೊಟ್ಟರೆ ಅವ್ರಿಗೆ ಏನೋ ಒಂದು ಬ್ಯಾಂಕಲ್ಲಿ ಲೋನ್ಸ್ ತೆಗೆದು ಏನೋ ಒಂದು ಅವ್ರ ಜೀವನಕ್ಕೆ ಒಂದು ಆಸರೆ ಆಗುತ್ತೆ.
ಕರೆಕ್ಟ್.
ಅದು ಅವ್ರಿಗೆ ಮನೆ ಎಲ್ಲ ಕಟ್ಕೊಂಡಿದ್ದಾರೆ, ಆದರೆ ಅದಕ್ಕೆ ಒಂದು ರೆಕಾರ್ಡೇ ಇಲ್ಲ, ಅದಕ್ಕೊಂದ್ರ ಮೇಲೆ ಒಂದು ಕಷ್ಟಕ್ಕಾಗುವಂಥ ಒಂದು ಲೋನೇ ತೆಗಿಯೋಕ್ಕಾಗಲ್ಲ ಅಂದರೆ ಇಂಥ ಒಂದು ಸಮಸ್ಯೆ ಬಹಳಷ್ಟು ಜನ ಇದ್ದಾರೆ.
ಹ್ಮ್ ಕರೆಕ್ಟ್ ಕರೆಕ್ಟ್
ಅದೇ ರೀತಿ ಈಗ ಅವರು ಇದ್ರದ್ದು ಸಮಸ್ಯೆ ಅಂತ ಹೇಳ್ತಾರೆ, ಡಿಮ್ಡ್ ಫಾರೆಸ್ಟ್ ಫಾರೆಸ್ಟ್ ಸಮಸ್ಯೆ ಅಂತ ಹೇಳ್ತಾರೆ. ಅದನ್ನ ಬಗೆಹರಿಸ್ಬೇಕು ಅವರು ಅವರು ಜನಪ್ರತಿನಿಧಿಯಾಗಿ ಅದನ್ನ ಬಗೆಹರಿಸ್ಬೇಕು. ಅದೊಂದೇ ಫಾರೆಸ್ಟ್ ಇದೆ ಅಂತಲ್ಲ, ಎಲ್ಲ ಕಡೆನೂ ಹಾಗೆ. ಈಗ ಎಂತ ಕಂದಾಯ ಗ್ರಾಮ ಅಂತ ಮಾಡ್ತಾ ಇದ್ದಾರೆ.
ಕರೆಕ್ಟ್.
ಕಂದಾಯ ಗ್ರಾಮ ಎಲ್ಲ ರಾಜ್ಯದ ಎಲ್ಲ ಕಡೆನೂ ಕೂಡ ಅದರಿಂದ ಫಲಾನುಭವಿಗಳು ಅನುಭವಿಸ್ತಾ ಇದ್ದಾರೆ.
ಹೌದು
ಆದರೆ ಇಲ್ಲಿ ಮಲೆನಾಡು ಪ್ರದೇಶದಲ್ಲಿ ಅದಕ್ಕೆ ಮಾಡ್ತಾ ಇಲ್ಲ. ಯಾಕೆ ಅಂತ ಕೇಳಿದ್ರೆ ಇಲ್ಲಿ ಫಾರೆಸ್ಟ್ನವರು ನಾವೆಲ್ಲ ರೆಕಾರ್ಡ್ ಮಾಡಿದ್ಮೇಲೆ ಫಾರೆಸ್ಟ್ ಅವರು ತಡೆ ಹಿಡಿದು ಬಿಡ್ತಾರೆ, ಅದಕ್ಕೆ ನಾವು ಮಾಡಿದ ಕೆಲಸ ಎಲ್ಲ ವೇಸ್ಟ್ ಆಗಿಬಿಡುತ್ತೆ, ಅದಕ್ಕೆ ನಾವು ಮಾಡೋಕ್ಕೆ ಹೋಗ್ತಾ ಇಲ್ಲ.
ಹ್ಮ್
ಅದೇನು ಫಾರೆಸ್ಟ್ ಫ್ರೀ ಆಗಿರುವಂಥ ಏನು ಜಾಗಗಳ ಸರ್ವೆ ನಂಬರ್ ಇದೆ ಅಲ್ಲಿ ಮಾತ್ರ ಮಾಡ್ತಾ ಇದ್ದೀವಿ ಅಂತ. ಹಾಗಾದ್ರೆ ನಾವೇನು ತಪ್ಪು ಮಾಡಿದ್ದೀವಿ? ನಮ್ಮಿಂದ ಏನು ತಪ್ಪಾಗಿಲ್ಲ.
ಹ್ಮ್
ಅಲ್ಲೇನು ಅಧಿಕಾರಿಗಳು ಏನೋ ಒಂದು ಡೀಮ್ ಫಾರೆಸ್ಟ್ ಅಂತ ಮಾಡಿದ್ದಾರೆ, ಅದರಿಂದ ಸರ್ವೆ ಮಾಡಿ ಮಾಡಿದ್ರೆ ನಮ್ಗೇನು ಇದಾಗ್ತದೆ.
ಹ್ಮ್
ಬಟ್ ಸರ್ವೇನೇ ಮಾಡದೆ ಪೇಪರಲ್ಲಿ ಅದರ ಡೀಮ್ಡ್ ಫಾರೆಸ್ಟ್ ಅಂತ ಮಾಡಿ ಅದರಿಂದ ಈಗೆಲ್ಲ ಸಮಸ್ಯೆಗಳಾಗ್ತಾ ಇದ್ವು.
ಕರೆಕ್ಟ್.
ಕಂದಾಯ ಗ್ರಾಮಗಳಾಗಿ ಅವರಿಗೆ ಹಕ್ಕುಪತ್ರ ಸಿಗ್ತಾ ಇತ್ತು ಎಲ್ಲ ಸದಸ್ಯರಿಗೆ, ಎಲ್ಲ ಹಕ್ಕುಪತ್ರ ಇಲ್ದಿದ್ದವರಿಗೆ ಹಕ್ಕುಪತ್ರ ಸಿಗುವಂಥ ಒಂದು ಅವಕಾಶಗಳಿತ್ತು.
ಹ್ಮ್ ಹ್ಮ್
ಆದರೆ ಈಗ ಅದರಿಂದ ವಂಚಿತರಾಗಿದ್ದಾರೆ ಎಲ್ಲ. ಇಂಥ ಒಂದು ಇದನ್ನ ಸಮಸ್ಯೆಯನ್ನ ಬಗೆಹರಿಸ್ಬೇಕು ಅವ್ರು.
ಹ್ಮ್
ಬಗೆಹರಿಸಿ ಈಗ ಶಾಸಕರು ಎಲ್ಲದಕ್ಕೂ ಬರೋದಕ್ಕಾಗೋದಿಲ್ಲ, ಆದ್ರೆ ಅವರು ಹಿಂಬಾಲಕರು ಏನಿರ್ತಾರೆ, ದೊಡ್ಡ ದೊಡ್ಡ ಭಾಷಣಗಳನ್ನೆಲ್ಲ ಮಾಡ್ತಾರೆ, ಅವರು ಇಂಥದ್ದನ್ನೆಲ್ಲ ಮುನ್ನೆಲೆಗೆ ತಂದು ಅವ್ರನ್ನ ಸಾಲ್ವ್ ಮಾಡ್ಬೇಕು ಇಂಥ ವಿಷಯಗಳನ್ನ.
ಕರೆಕ್ಟ್. ಹೌದು. ಇನ್ನೊಂದು ಮಾತಿದೆ, ಭಾಷಣ ಮಾಡುವವರು ಕೆಲಸ ಮಾಡಲ್ಲ ಅನ್ನುವ ಮಾತು ಕೂಡ ಇದೆ.
<laughs> ಹೌದು, ಹಾ ಅದು ಬರೀ ಅವರು ಭಾಷಣಕ್ಕೆ ಸೀಮಿತವಾಗ್ತಾ ಇದೆ ಅವರ ಹೇಳಿಕೆಗಳು, ಅವರ ಇದು ಎಲ್ಲ.
ಬಹುಶಃ ಅದು ನಿಜ ಆಗ್ತಾ ಇದೆ ಅನ್ಸುತ್ತೆ.
ಮತ್ತೆ ಇಲ್ಲೇ ತಗೊಳ್ಬೋದು ನೀವು, ಆಸ್ಪತ್ರೆಗಳೆಲ್ಲ ಕೊಪ್ಪದಲ್ಲಾಗಿರ್ಬೋದು, ಇಲ್ಲಿ ಜಯಪುರದಲ್ಲಾಗಿರ್ಬೋದು, ಹ್ಮ್ ಎಲ್ಲ ಕಟ್ಟಿ ಎಲ್ಲ ಆಗಿ ರೆಡಿ ಇದೆ. ಆದ್ರೆ ಅದರಿಂದ ಜನಗಳಿಗೆ ಪ್ರಯೋಜನ ಆಗ್ತಾ ಇಲ್ಲ. ಆ ಹೌದು, ನೀವೇ ಎಲ್ಲ ಮಾಧ್ಯಮದವರೆಲ್ಲ ಅದನ್ನ ಇದು ಹಾ ಹೌದು,
ಈಗ ಕೊಪ್ಪದ ಆಸ್ಪತ್ರೆ ಕೂಡ ಮೊನ್ನೆ ಆ ಹೌದು, ಅದು ಲೀಕೇಜ್ ಆಗ್ತಿರುವಂತದ್ದು. ಆಮೇಲೆ ರೆಡ್ ಅಲರ್ಟ್ ಅಂತೇಳಿ ಮುಂದಾಕಿದ್ದು ಅಂತಾರೆ. ಬಟ್ ಸೋಮವಾರ ಯಾವುದೇ ರೆಡ್ ಅಲರ್ಟ್ ಇರ್ಲೇ ಇಲ್ಲ.
ಇರ್ಲಿಲ್ಲ.
ಎಲ್ಲೋ ಒಂದ್ ಕಡೆ ಮುಜುಗರದಿಂದ ತಪ್ಸ್ಕೊಳಕ್ಕೆ ಈ ರೀತಿಯಾಗಿ ಮಾಡಿದ್ರ ಅಂತ ಒಂದು ಮಾತು ಕೂಡ ಇದೆ.
ಹಾ ಹೌದು, ಇಂಥ ಒಂದು ಸಮಸ್ಯೆಗಳನ್ನ ಅವರು ಅವರು ಆಗದೆ ಇದ್ರು ಅವ್ರ ಹಿಂಬಾಲಕರಾದ್ರು ಕೂಡ ಸ್ವಲ್ಪ ನೋಡ್ಕೊಬೇಕಲ್ಲಿ ಏನೇನ್ ಆಗ್ತಾ ಇದೆ, ಅಲ್ಲಿ ಹೆಂಗೆ ಪ್ರೋಗ್ರೆಸ್ ಏನೇನ್ ನಡೀತಾ ಇದೆ, ಆ ಅವ್ರು ಆಸ್ ಪರ್ ಪ್ಲಾನ್ ಮಾಡ್ತಾ ಇದಾರ, ಅಥವಾ ಇಲ್ಲಿ ಈಗ ಒಂದು ಮಲೆನಾಡಿನ ಒಂದು ಅನುಕೂಲಕ್ಕೆ ಒಂದು ಸಮಸ್ಯೆಗೆ ತಕ್ಕಂತೆ ಅಲ್ಲಿ ಏನು ಕೆಲಸಗಳಾಗ್ತಾ ಇದೆಯಾ, ಅದು ಪ್ಲಾನ್ ಏನೋ ಕೊಡ್ಬೋದು, ಆದ್ರೆ ನಮ್ಮ ಮಳೆ ಮಲೆನಾಡು ಸಮಸ್ಯೆ ನಮಗೆ ಮಳೆ ನಮಗೆ ಗೊತ್ತಲ್ವಾ, ಆ ಅದಕ್ಕೆ ತಕ್ಕಂತೆ ನಾವು ಅದಕ್ಕೆ ಮಾರ್ಪಾಡುಗಳನ್ನ ಮಾಡಿ ಆ ಮಾರ್ಗದರ್ಶನ ಕೊಟ್ಟು ಮಾಡ್ಬೇಕಾಗತ್ತೆ.
ಹೌದು.
ಆ ಅಂಥದ್ದೆಲ್ಲ ಮಾಡ್ಬೇಕಿತ್ತು. ಇಲ್ಲೂ ಅಷ್ಟೇ, ಜೈಪುರದಲ್ಲೂ ಅಷ್ಟೇ, ಅಲ್ಲಿ ಪಾಪ ಅಲ್ಲಿ ಸಣ್ಣ ಒಂದು ಜಾಗದಲ್ಲಿ ಸಿಬ್ಬಂದಿಗಳ ಕೊರತೆ ಇದ್ದೇ ಇದೆ, ಅಲ್ಲಿ ಇದೇ ಇಲ್ಲ.
ಅಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ ಅನ್ನೋ ಮಾತು ಕೂಡ ಇದೆ.
ಅದ್ರ ಬಗ್ಗೆ <laughs> ಮಾತಾಡೋಕ್ಕಿಂತ ಈಗ ಅಟ್ಲೀಸ್ಟ್ ಒಂದೊಂದು ಜಾಗನಾರು ಒಂದು ಸರಿಯಾಗಿದ್ದಿದ್ರೆ ಒಂದು ಪೇಷಂಟಿಗೆ ಟ್ರೀಟ್ಮೆಂಟ್ ಮಾಡ್ಬೋದು, ಬಿಟ್ರೆ ಇನ್ನೊಬ್ರಿಗೆ ಮಾಡಕ್ ಆಗೋದಿಲ್ಲ ಅಲ್ಲಿ.
ಹೌದು,
ಅಂತ ಒಂದು ಪರಿಸ್ಥಿತಿಯಲ್ಲಿ ಒಂದು ಆಸ್ಪತ್ರೆ ಇದೆ. ಮಳೆ ಬೇರೆ ಜಾಸ್ತಿಯಾಗಿ ಹೊರಗಡೆ ಎಲ್ಲ ಬಾಕ್ಸ್ ಇಟ್ಟಿದ್ದಾರೆ, ಎಲ್ಲ ಚಂಡಿಯಾಗಿ ಇದಾಗ್ತಾ ಇದೆ, ಆ
ಬಿಲ್ಡಿಂಗ್ ಆದ್ರೂ ಕೂಡ ಇನ್ನು ಕೂಡ ಉದ್ಘಾಟನೆ ಭಾಗ್ಯ ಸಿಕ್ಕಿಲ್ಲ ಅದಕ್ಕೆ.
ಬಾಡಿಗೆ ಸಿಕ್ಕಿಲ್ಲ. ಆ ಅವರು ಎಲ್ಲೋ ಒಂದು ದೊಡ್ಡ ಸಭೆ ಮಾಡಿ ಅವ್ರದ್ದು ರಾಜಕೀಯ ಲಾಭ ಪಡಿಬೇಕು ಅಂತ ಅವರು ಮಳೆಗಾಲದ್ದು ನೆಪ ಹೊಡ್ತಾ ಇದ್ದಾರೆ. ಸುಮ್ಮನೆ ಉದ್ಘಾಟನೆ ಮಾಡಿ ಹೋಗ್ಬೋದಪ್ಪ, ಆ ಎಲ್ಲರನ್ನು ಕರೆದು ಪ್ರೋಟೋಕಾಲ್ ಇದು ಮಾಡೋದು ಹೋಗೋದು, ಜನರಿಗೆ ಅನುಕೂಲ ಆಗ್ಲಿ ಅಂತ ನಾವು ಹೇಳ್ತೀವಿ. ಅವ್ರು ರಾಜಕೀಯ ಲಾಭಕ್ಕಿಂತನೂ ಜನರ ಒಂದು ಸಮಸ್ಯೆಗೆ ಸ್ಪಂದಿಸಬೇಕು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಕೇಳ್ತೀವಿ. ಹಾಗೆ ನಾವು ಹೋರಾಟಗಳನ್ನ ಲಾಸ್ಟ್ ಟೈಮ್ ಎಲ್ಲ ಆ, ಮಾಡಿದ್ದೀವಿ. ಸುಮಾರು ಇದೇ ಆಸ್ಪತ್ರೆ ಬಾಳೆಗಿಡ ನೆಟ್ಟು ಸೀಗೋಡಿನಲ್ಲಿ ಮಾಡಿದ್ವಿ.
ಇತ್ತೀಚೆಗೆ ಬಾಳೆಗಿಡ ನೆಟ್ಟು ಸೀಗೋಡಿನಲ್ಲಿ.
ಮತ್ತು ಆಸ್ಪತ್ರೆ ಎದುರುಗಡೆನೂ ಕೂಡ ಇದನ್ನ ಮಾಡಬೇಕು, ಉದ್ಘಾಟನೆ ಮಾಡಬೇಕು ಅಂತೇಳಿ ನಾವು ಹೇಳಿದ್ವಿ.
ಹ್ಮ್
ನಾವು ಹೇಳಿ ಒಂದೇ ವಾರಕ್ಕೆ ಡೇಟ್ ಫಿಕ್ಸ್ ಮಾಡಿದ್ರು, ಆ ಒತ್ತಡಕ್ಕಾಗಿ ಡೇಟ್ ಫಿಕ್ಸ್ ಮಾಡಿದ್ರು. ಆದ್ರೆ ಏನೋ ಒಂದು ಕುಂಟು ನೆಪ ಒಡ್ಡಿ ಈಗ ಇದನ್ನ ಚೇಂಜ್ ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಆ, ಇದ್ರ ಬಗ್ಗೆ ಉಗ್ರವಾದ ಹೋರಾಟಗಳನ್ನೆಲ್ಲ ಮಾಡ್ತೀವಿ. ಆ, ಇಡೀ ಒಂದು ಹೋಬಳಿನಲ್ಲಿ ಇದಕ್ಕೆ ಒಂದು ಆ, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಹೋರಾಟಗಳನ್ನ ಮಾಡೇ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅದ್ರ ಜೊತೆಲಿ ಇತ್ತೀಚೆಗೆ ಕೊಪ್ಪ ತಾಲೂಕಿನ ಒಂದು ವಿಚಾರ ಇಡೀ ರಾಜ್ಯಾದ್ಯಂತ ಸದ್ದು ಮಾಡುತ್ತೆ. ಅದು ಮೊರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿನಿ ಶಮಿತಾ ಅವರ ಅನುಮಾನಾಸ್ಪದ ಸಾವಿನ ಕುರಿತಾಗಿ. ಏನೋ ಅನುಮಾನಾಸ್ಪದ ಸಾವಿದಾಗಿದೆ. ಅಲ್ಲಿ ಸತತವಾಗಿ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದಾಯ್ತು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದಾಯ್ತು. ಎಲ್ಲೂ ಒಂದ್ ಕಡೆ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಾದಾಗ ಎಚ್ಚೆತ್ಕೊಂಡಿದ್ರೆ ಈ ಒಂದು ಅವಘಡ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಶಮಿತಾ ಅವರ ಅನುಮಾನಾಸ್ಪದ ಸಾವು ತಪ್ಪಿಸ್ಬೋಯ್ತಾದ್ರೆ ಎಲ್ಲೂ ಒಂದ್ ಕಡೆ ನೋಡ್ರೆ ಸ ಇಲ್ಲಿನ ಆಡಳಿತ ನಡೆಸ್ತಾ ಇರುವವರಾಗಿರ್ಬೋದು, ಜವಾಬ್ದಾರಿ ಹೊತ್ತವರ ವೈಫಲ್ಯ ಎದ್ದು ಕಾಣ್ತಾ ಇದೆಯಾ ಅಂತ.
ಬಹಳ ಒಂದು ದುಃಖದ ವಿಷಯ. ಆ, ಇದು ಒಂದು ಜೀವ, ಆ, ಒಂದು ಎಳೆಯ ಜೀವ ಒಂದು ಆ, ಬಲಿಯಾಗಿದೆ ಇವತ್ತು. ಆ ಡೆಫಿನೆಟ್ ಆಗಿ ಒಂದು ನೀವು ಹೇಳಿದಾಗೆ ಅಲ್ಲಿ ಒಂದು ಆಡಳಿತ ವ್ಯವಸ್ಥೆ ವೈಫಲ್ಯ ಎದ್ದು ಕಾಣ್ತಾ ಇದೆ.
ಏನೋ ಒಂದು ಸಿ ಸಿ ಟಿ ವಿ ಅವರು ಹಾಕಿದ್ರೆ ಅಥವಾ ಏನೋ ಒಂದು ಅಂಥದ್ದೆಲ್ಲ ಇದ್ದಿದ್ದಿದ್ರೆ ಅವರಿಗೂ ಅವಾಗ ಗೊತ್ತಾಗ್ತಾ ಇತ್ತು, ಸಮಸ್ಯೆಗಳೇನಂತಾರು ಗೊತ್ತಾಗ್ತಾ ಇತ್ತು, ಏನಾಗಿದೆ ಅಂತಾರು ಗೊತ್ತಾಗ್ತಾ ಇತ್ತು.
ಹೌದು. ಹ್ಮ್
ಅಲ್ಲಿ ಎಲ್ಲ ಶಿಕ್ಷಕ ಇದು ಪೋಷಕರೆಲ್ಲ ಹೇಳ್ತಾ ಇದ್ದಾರೆ, ಅಲ್ಲಿ ಯಾವುದೇ ಒಂದು ಸಂವಾದ ಆಗ್ತಾ ಇರಲಿಲ್ಲ, ಏನು ನಾವು ಹೇಳಿದ್ ಕೇಳ್ತಾ ಇರಲಿಲ್ಲ, ಅವರು ಹೇಳಿದ್ದೇ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಇಂಥದ್ದನ್ನೆಲ್ಲ ಅವರು ಮುಂಚೆನೇ ಗಮನ ಹರಿಸಿದ್ದಿದ್ರೆ ಈ ಒಂದು ಜೀವನ ಉಳಿಸ್ಬೋದಾಗಿತ್ತು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಈ ವಿಷಯದಲ್ಲಿ ಇನ್ನೂ ನಾಳೆ ದಿನಗಳಲ್ಲಿ ಇನ್ನೂ ಉಗ್ರ ಹೋರಾಟಗಳು ನಡೀತಾ ಇದ್ದಾವೆ. ಈ ಎಲ್ಲ ಹೋರಾಟಗಳಿಗೆ ನಮ್ಮ ಬೆಂಬಲ ಬೆಂಬಲ ಇದೆ ಅಂತ.
ಕಾರ್ತಿಕ್ ಅವರೇ, ಬಹುಶಃ ಇನ್ನು ಸತತವಾಗಿ ಚುನಾವಣೆಗಳು ಬರ್ತಾ ಇದ್ದಾವೆ. ಅದು ನಿಮ್ಮ ಮೇಗುಂದ ಹೋಬಳಿ ಅಧ್ಯಕ್ಷರಾಗಿದ್ದೀರಿ. ಈಗ ಇನ್ನೇನು ಐದು ತಿಂಗಳಿನಲ್ಲಿ ಉಳಿದ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ, ನಿಮ್ದು ಇನ್ನೊಂದು ಏಳೆಂಟು ತಿಂಗಳಿನಲ್ಲಿ ಹೇರೂರು ಗ್ರಾಮ ಪಂಚಾಯತ್ ಚುನಾವಣೆ ಕೂಡ ಬರ್ತಾ ಇರುವಂತದ್ದು. ಜೊತೆಗೆ ಅದ್ರ ಜೊತೆ T A P S M S ಆಗಿರ್ಬೋದು, ಜೊತೆಗೆ ಡಿ ಸಿ ಸಿ ಬ್ಯಾಂಕ್ ಆಗಿರ್ಬೋದು, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ, ಸತತವಾಗಿ ಇನ್ನೊಂದು ವರ್ಷಗಳ ಕಾಲ ಒಂದು ಚುನಾವಣೆಯ ವರ್ಷ ಆಗಿರುವಂತದ್ದು. ಇಂತಹ ಸಂದರ್ಭದಲ್ಲಿ ಒಬ್ರು ಹೋಬಳಿ ಅಧ್ಯಕ್ಷರಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ ಏನ್ ಹೇಳಕ್ ಬಯಸ್ತೀರಾ?
ಅದೇ ಸರ್ಕಾರ ನಮ್ದು ಇಲ್ಲದೆ ಇರ್ಬೋದು, ಆದರೂ ಕೂಡ ಈ ಸರ್ಕಾರದ ಧೋರಣೆಗಳೇನಿದೆ ಅದನ್ನ ಎದುರಿಸಿ ಈ ಒಂದು ಸರ್ಕಾರದ ವಿರುದ್ಧ ನಾವು ನಿಲ್ಬೇಕಾಗಿದೆ. ಈ ಧೋರಣೆಗಳ ವಿರುದ್ಧ ನಾವು ನಿಲ್ಬೇಕಾಗಿದೆ. ಇದನ್ನ ನಾವು ಮೆಟ್ಟಿ ನಿಂತು ಎಲ್ಲ ಒಂದು ಎಲೆಕ್ಷನ್ಗಳಲ್ಲೂ ಕೂಡ ಸಂಘಟಿತರಾಗಬೇಕಾಗಿದೆ. ಸಂಘಟಿತರಾಗಿ ಈ ಒಂದು ಸರ್ಕಾರದ ಧೋರಣೆಗಳನ್ನು ಮೆಟ್ಟಿ ನಿಂತು ನಾವು ಜಯಗಳಿಸ್ಬೇಕಾಗಿದೆ. ಎಲ್ಲರೂ ಕೂಡ ಒಂದಾಗ್ತಾರೆ, ಸಂಘಟಿತರಾಗ್ತಾರೆ ಅಂತ ಒಂದು ನಂಬಿಕೆ ಇದೆ. ನಾವು ಡೆಫಿನೆಟ್ ಆಗಿ ಎಲ್ಲ ಒಂದು ಎಲೆಕ್ಷನ್ಗಳಲ್ಲಿ ಉತ್ತಮವಾದ ಸಾಧನೆಯನ್ನ ಮಾಡ್ತೀವಿ ಅಂತ ನಂಬಿಕೆ ಇದೆ.
ಓಕೆ ಕಾರ್ತಿಕ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಹೋಬಳಿ ಅಧ್ಯಕ್ಷರಾಗಿ ನಿಮ್ಮ ಒಂದು ಸಂಘಟನೆ ಆಗಿರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರಾಗಿ ನೀವು ಆ ಒಂದು ನಿಮ್ಮ ಒಂದು ಅವಧಿಯಲ್ಲಿ ಮಾಡಿದಂಥ ಕೆಲಸಗಳಾಗಿರ್ಬೋದು, ಜೊತೆಗೆ ಈ ಒಂದು ಗ್ರಾಮ ಪಂಚಾಯತಿ ಕೆಲವೊಂದು ವೈಫಲ್ಯಗಳಾಗಿರ್ಬೋದು, ಹಾಗೆ ಗ್ರಾಮ ಪಂಚಾಯತಿಯಲ್ಲಿ ಅನುದಾನವನ್ನು ಕೊಡದೇ ಇರೋ ವಿಚಾರ ಆಗಿರ್ಬೋದು, ಜೊತೆಗೆ ಗುಂಡಿಗಳಿಂದ ಯಾವ ರೀತಿಯಾದ ಸಮಸ್ಯೆಗಳಾಗ್ತಾ ಇದೆ, ಹಾಗೆ ತಾಲೂಕಿನ ಆಡಳಿತ ವ್ಯವಸ್ಥೆಯಲ್ಲಿ ಯಾವ ರೀತಿಯಾದ ಸಮಸ್ಯೆಗಳು ಉದ್ಭವವಾಗಿದೆ, ಜೊತೆಗೆ ಇಲ್ಲಿ ನಿಮ್ಮ ಒಂದು ಕಾರ್ಯಕರ್ತರಿಗೆ ಯಾವೆಲ್ಲ ತೊಂದರೆಗಳಾಗ್ತಾ ಇದೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮೇಗುಂದ ಹೋಬಳಿ ಬಿಜೆಪಿಯ ಅಧ್ಯಕ್ಷರು, ಹೇರೂರು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರುವ ಶ್ರೀಯುತ ಕಾರ್ತಿಕ್ ಎಚ್ ಪಿ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.